ಎಲ್ಲರೂ ಸೆಲೆಬ್ರೇಷನ್ ಆ ಒಂದು ತಂಡದ ಎಲ್ಲ ಕಲಾವಿದರನ್ನ ಹಾಗೆ ನಮ್ಮ ಅಮೂಲ್ಯ ವೇದಿಕೆ ಮೇಲೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ ಚಪ್ಪಾಳೆಯ ಮೂಲಕ.
ನಮ್ಮ ನಮ್ಮ ಕನ್ನಡ ಸಂಘದವರು ದಯವಿಟ್ಟು ಪೂಜ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು.
ದಯವಿಟ್ಟು ನಮ್ಮ ಕನ್ನಡದ ನಮ್ಮ ಆರು ಜನ ಪೂಜ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಸಂಘದವರು ಪೂಜ್ಯರನ್ನ ವೇದಿಕೆಗೆ
ಕಾರ್ಯಕ್ರಮದಲ್ಲಿ ನೆಕ್ಸ್ಟ್ ಉದ್ಘಾಟನೆ ಇದೆ. ದಯಮಾಡಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಸ್ವೀಕರಿಸಿರುವಂತಹ ಪರಮ ಪೂಜ್ಯರನ್ನ ನಾವು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ದಯವಿಟ್ಟು ಯಾರು ಕೂಡ ನಮ್ಮ ಪರಮ ಪೂಜ್ಯರ ಹತ್ರ ಬರಬೇಡಿ, ದಯವಿಟ್ಟು ಕಾರ್ಯಕ್ರಮಕ್ಕೆ ಸಹಕರಿಸಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಪೂಜ್ಯರನ್ನ ಹೊರತುಪಡಿಸಿ ಇನ್ನುಳಿದವರು ಯಾರು ವೇದಿಕೆ ಮೇಲೆ ಬರಬಾರ್ದು. ಹನುಮಂತಣ್ಣ ನಿರಾಣಿ ಅವರು ಕೂಡ, ಹನುಮಂತಣ್ಣ ಕೊಣ್ಣೂರವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ದಯಮಾಡಿ ಎಲ್ಲರೂ ಸಹಕರಿಸಿ. ಈಗ ವೇದಿಕೆ ಮೇಲೆ ಬಂದಿರುವಂತಹ ಎಲ್ಲ ಅತಿಥಿಗಳನ್ನ ಚಪ್ಪಾಳೆಯ ಮೂಲಕ ನಾವು ಬರಮಾಡಿಕೊಳ್ಳೋಣ.
ಇಲ್ಲಿ ಕೈ ಹಿಡಿದಿರೋದು ಯಾರು ಹೇಳಿ? ಉತ್ತರ ಕರ್ನಾಟಕದ ಮಣ್ಣಿನ ಮಕ್ಕಳು ಹುಲಿಗಳು. ನನಗೆ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ. ಸುಮಾರು ಇಪ್ಪತ್ತು ವರ್ಷಗಳಿಂದ ನಿರಂತರ ನನಗೆ ಒಡನಾಟ. ಬಾಗಲಕೋಟೆ, ಬಿಜಾಪುರ, ಜಮಖಂಡಿ, ರಾಯಚೂರು, ಬೆಳಗಾಮು, ಗುಲ್ಬರ್ಗ, ಯಾದಗಿರಿ ಎಲ್ಲ ಜಿಲ್ಲೆಲ್ಲೂ ಹೋಗಿದ್ದೀನಿ. ಉತ್ತರ ಕರ್ನಾಟಕದ ಜನ ಅಂತ ಹೇಳಿದ್ರೆ ನನ್ನ ಜೀವ ನನ್ನ ಆಟಲ್ಲಿ ಇಟ್ಕೊಂಡಿದ್ದೀನಿ ಬಂಧುಗಳೇ. ಹಾಗಾಗಿ ಈ kora ಸಿನಿಮಾದ ಸಾಂಗ್ನ ಇಲ್ಲೇ ಬಿಡುಗಡೆ ಮಾಡ್ಬೇಕಂತೇಳಿ ನನ್ನ ಸಹೋದರ ಶಿವಲಿಂಗು ದೊಡ್ಡಿಗುಂಬರ್ಗೆ ಹೇಳಿದಾಗ, ಅಣ್ಣ ಇಲ್ಲ, ಇಲ್ಲೇ ನಾವು ಕಾರ್ಯಕ್ರಮ ಮಾಡೋಣ, ಇಲ್ಲೇ ಬಿಡುಗಡೆ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಈ ಒಂದು ಸಾಂಗ್ನ ಇಲ್ಲೇ ಬಿಡುಗಡೆ ಮಾಡಿದೀವಿ. ತುಂಬಾ ಖುಷಿ ಆಯ್ತದೆ. kora ಅಂತ ನಾವು ನೆನ್ಸ್ಕೊಂಡ್ರೆ ನಮ್ಮ ಕಣ್ಮುಂದೆ ಬರೋದು ಸ್ವಾಮಿ ಕೊರಗಜ್ಜ ಸ್ವಾಮೀಜಿಯವರು. ಕೊರಗಜ್ಜ ಸ್ವಾಮೀಜಿ ಆಶೀರ್ವಾದದಲ್ಲಿ kora ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದೀನಿ. ಅದರಲ್ಲೂ ನನ್ನ ತಂದೆ ತಾಯಿ, ನನ್ನ ತಾಯಿ ರತ್ನಮ್ಮ ಮೂವೀಸ್ ಬ್ಯಾನರಲ್ಲಿ ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಬಂಧುಗಳೇ. ಇವತ್ತು ಈ ಒಂದು ಉತ್ತರ ಕರ್ನಾಟಕದಲ್ಲಿ ಈ ಒಂದು ಹಾಡನ್ನ ಬಿಡುಗಡೆ ಮಾಡಿದ್ದೀವಿ. ಇಡೀ ನನ್ನ ಸಿನಿಮಾ kora ತಂಡದ ಎಲ್ಲರೂ ಬಂದಿದ್ದಾರೆ. ಈ ಒಂದು kora ಸಿನಿಮಾ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಕಂಟೆಂಟ್ ಇಟ್ಕೊಂಡು ಸಾಕಷ್ಟು ಶ್ರಮವನ್ನು ಪಟ್ಟು ಈ ಚಿತ್ರಕ್ಕೆ ಡೈರೆಕ್ಷನ್ ಮಾಡಿದಂತ ನನ್ನ ಆತ್ಮೀಯ.
Kora cinema ಅಂತ ಹೇಳಿದ್ರೆ ಇವತ್ತು ನಾನು kora ಸಿನಿಮಾನ ಐದು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ಮೂವಿ. ನಾನು ಈ ಸಿನಿಮಾನ ಪ್ಯಾನ್ ಇಂಡಿಯಾ ಮಾಡ್ತೀನಿ ಅಂತ ನನಗೆ ನಂಬಿಕೆ ಇರಲಿಲ್ಲ. ಆದರೆ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ತೆಲುಗು ಮತ್ತು ತಮಿಳು ಆಲ್ರೆಡಿ ನಮ್ಮ ಸಿನಿಮಾ ಸೇಲ್ ಆಯಿತು. ನಮ್ಗೆ ಏನಪ್ಪ ಖುಷಿ ಅಂತ ಹೇಳಿದ್ರೆ, ಒಂದು ಕನ್ನಡ ಸಿನಿಮಾನ ಇವತ್ತು ಬೇರೆ ರಾಜ್ಯದಲ್ಲಿ ತಗೊಂಡು ಇವತ್ತು ಸಿನಿಮಾನ ರಿಲೀಸ್ ಮಾಡ್ತಾ ಅಂತ ಹೇಳಿದ್ರೆ ನಿಜವಾಗ್ಲೂ ಇಡೀ ನಮ್ಮ ಸಿನಿಮಾ ನಾವು ಗೆದ್ದಿದೆ ಅಂತ ಅರ್ಥ. ಹಾಗಾಗಿ ಈ ಒಂದು kora ಸಿನಿಮಾದ ಸಾಕಷ್ಟು ನಮ್ಮ ಮಟನ್ ಆಗಿರ್ಬೋದು, ಚರಿಷ್ಮಾ ಆಗಿರ್ಬೋದು, ಮುನಿಯವರಾಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಸಿದ್ಧಿಯವರಾಗಿರ್ಬೋದು, ಎಲ್ಲರೂ ತುಂಬಾ ಹಾರ್ಡ್ ವರ್ಕ್ ಮಾಡಿ ಈ ಒಂದು kora ಸಿನಿಮಾ ನಾವೆಲ್ಲ ನಿರ್ಮಾಣ ಮಾಡಿದ್ದೀವಿ. ತುಂಬಾ ಕಷ್ಟಪಟ್ಟಿದ್ದೀವಿ. ನಾವು ಕಳೆದ ಬಾರಿ ಟೀಸರ್ ರಿಲೀಸ್ ಮಾಡಿದಾಗ ನಮ್ಮ ಧ್ರುವ ಸರ್ಜಾ ಅವರು ನಮ್ಮ ಬೆಂಗಳೂರು ಅಶೋಕ ಸ್ಟಾರ್ ಹೋಟ್ಲಲ್ಲಿ ರಿಲೀಸ್ ಮಾಡಿದ್ರು. ಆ ಟೀಸರ್ ಬಿಟ್ಟಾಗ ಇಡೀ ಕರ್ನಾಟಕ ರಾಜ್ಯದ ಒಂದು ಒಳ್ಳೆ ಸಂಚಲನ ಉಂಟಾಯ್ತು. ಅವತ್ತು ನಮ್ಗೆ ಗೊತ್ತಾಯ್ತು, ಇಲ್ಲ ಈ ಸಿನಿಮಾದಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ, ಸಿನಿಮಾ ನಮ್ಮ ಕೈ ಹಿಡಿಯುತ್ತೆ, ನಮ್ಮ ಕನ್ನಡ ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಅವತ್ತು ಗೊತ್ತಾಯ್ತು ಬಂಧುಗಳೇ. ಹಾಗಾಗಿ ಈ ಒಂದು kora ಸಿನಿಮಾ ಆಲ್ರೆಡಿ ಶೂಟಿಂಗ್ ಮುಗಿದು ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ, ಯು ಎ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ. ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಡಿಸೆಂಬರ್ ಎಂಟು ಇಲ್ಲ ಜನವರಿಲಿ ಇಡೀ ಕರ್ನಾಟಕ ರಾಜ್ಯದಲ್ಲ ರಾಷ್ಟ್ರ ಮಟ್ಟದಲ್ಲಿ kora ಸಿನಿಮಾನ ರಿಲೀಸ್ ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಬೇಕು. ಇವತ್ತು ಕನ್ನಡದ ಹಬ್ಬ, ನಾವೆಲ್ಲ ಕನ್ನಡ ನಾಡು ನುಡಿ ಭಾಷೆ ಧಕ್ಕೆ ಬಂದಾಗ ಪಿ ಮೂರ್ತಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀನಿ. ಕನ್ನಡಕ್ಕೆ ಅವಮಾನ ಮಾಡಿದಾಗ ಫಸ್ಟ್ ಹೋರಾಟಕ್ಕೆ ಮುನ್ನುಗ್ಗೋ ನಾವೇ. ಕನ್ನಡ ಅಂತ ಹೇಳಿದ್ರೆ ನಮ್ಮ ತಾಯಿ, ನಮ್ಮ ನಾಡು, ನಮ್ಮ ಭಾಷೆ, ನಾವೆಲ್ಲ ಕನ್ನಡ ಉಳಿಸ್ಕೋಬೇಕಾದ್ರೆ ಹೋರಾಟ ಮಾಡ್ಬೇಕಾಗ್ತದೆ. ಬದಲಾಗಿ ಇಂಥ ಒಂದು ಅದ್ಭುತ ಕನ್ನಡದ ವೇದಿಕೆಯಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನನ್ನ ಇಲ್ಲಿ ಬರ್ಬೇಕಾದ್ರೆ ಕಾರಣ ಯಾರು ಗೊತ್ತಾ? ನಮ್ಮ ಶಿವಲಿಂಗ ದಯವಿಟ್ಟು ಬರ್ಬೇಕಿಲ್ಲ ನನ್ನ ಜೊತೆಲಿ. ಎಲ್ಲಿದೆ ಶಿವಲಿಂಗ? ಬಾ. ನನ್ನ ತಮ್ಮ ಶಿವಲಿಂಗು ಸುಮಾರು ಇಪ್ಪತ್ತು ವರ್ಷಗಳಿಂದ ನಮ್ಮಿಬ್ಬರ ಒಡನಾಟ, ಪ್ರೀತಿ, ವಿಶ್ವಾಸ. ನಾನು ಯಾವತ್ತೇ ಉತ್ತರ ಕರ್ನಾಟಕ ಬಂದ್ರು ಕೂಡ ಇದೇ ರೀತಿ ನಮ್ಗೆ ಪ್ರೀತಿ ವಿಶ್ವಾಸ ಕೊಟ್ಟು ನಿಮ್ಮ ಉತ್ತರ ಕನ್ನಡ ಊಟ, ಜೋಳದ ರೊಟ್ಟಿ, ನಾಟಿ ಕೋಳಿ, ಸೂಪರ್ ಊಟ. ಇವತ್ತು ನಮ್ಮ ನಾಗೇಶಣ್ಣವ್ರು ಎಲ್ಲ ನಾಗೇಶಣ್ಣವರು ನಾಗೇಶಣ್ಣವ್ರ ಮನೇಲಿ ಇಡೀ ನಮ್ಮ ಸಿನಿಮಾ ತಂಡಕ್ಕೆ ಇವತ್ತು ಒಳ್ಳೆ ನಾಟಿ ಕೋಳಿ ಸಾರು, ಮಟನು, ಒಳ್ಳೆ ಅದ್ಭುತ ರೊಟ್ಟಿ ಮಾಡಿ ನಮ್ಮನ್ನೆಲ್ಲ ಎಷ್ಟು ಖುಷಿ ಪಡಿಸ್ರು ಅಂತ ಹೇಳಿದ್ರೆ ನಮ್ಗೆ ನಿಜವೂ ನನಗೆ ಇದಕ್ಕಿಂತ ಆಸ್ತಿ ಇನ್ನೇನು ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಿಜವಲ್ಲೂ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಇಷ್ಟು ಜನ ನನ್ನ ಸಿನಿಮಾ ನೋಡಿ, ಟ್ರೈಲರ್ ನೋಡ್ರಿ, ಟೀಸರ್ ನೋಡಿದ್ರಿ, ಮೇಕಿಂಗ್ ವಿಡಿಯೋ ನೋಡಿದ್ರಿ, ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಲ್ಲ, ನಿಜವಲ್ಲೂ ನನಗೆ ತುಂಬಾ ಖುಷಿ ಆಯ್ತದೆ. ನಾನು ಹೆಚ್ಚು ಮಾತಾಡಲ್ಲ, ಇನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ. ನಾವು ನಿಮ್ ಜೊತೆ ಕುತ್ಕೊಂಡು ಕೆಳಗಡೆ ಈ ಡ್ಯಾನ್ಸ್ ಕಾಂಪಿಟೇಷನ್ ವೀಕ್ಷಣೆ ಮಾಡ್ತೀವಿ. ಈಗ ನಮ್ಮ ಸಿನಿಮಾ ನಿಮ್ಮ ಉತ್ತರ ಕರ್ನಾಟಕದ ಬನ್ನಟ್ಟಿಲಿ ರಿಲೀಸ್ ಅನ್ನೋ ಖುಷಿಯಿಂದ ಹೇಳ್ತಾ.
ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಬಂದು ಪ್ರಮೋಷನ್ ಮಾಡಿದ್ದಾರೆ. ಇವತ್ತು ಈ ವೇದಿಕೆ ಎತ್ತಬೇಕಂದ್ರೆ ನಮ್ಮ ಮೂರ್ತನ ಎಷ್ಟು ಕಷ್ಟಪಡ್ತಿರೋದು ನಮ್ಗೆ ಗೊತ್ತು. ಒಂದೊಂದು ರೂಪಾಯಿನೂ ಕೂಡಾಕಿ ಕಷ್ಟಪಟ್ಟು ಸಿನಿಮಾ ಮಾಡ್ಲೇಬೇಕು ಕಿಟ್ಟಿಗೋಸ್ಕರ ಅಂದ್ಬಿಟ್ಟು ಒಂದೊಳ್ಳೆ ಲೆವೆಲ್ಗೆ kora ಸಿನಿಮಾ ಮಾಡಿದ್ದಾರೆ. ಎಲ್ಲ ತುಂಬಾ ಇಂಡಸ್ಟ್ರಿಲಿ ಆಕ್ಚುಲಿ ನೀವು ನೋಡಿಲ್ಲ ಅಂದ್ರೆ ಇಂಡಸ್ಟ್ರಿ ಸಖತ್ತು ಇದಾಗಿದೆ, ವೈರಲ್ ಆಗಿದೆ ನಮ್ಮ ಸಿನಿಮಾ. ಉತ್ತರ ಕನ್ನಡಕ್ಕೆ ಏನಂದ್ರೆ ಕೆಲವರು ನೀವೆಲ್ಲ ಒಂಥರ ಕಷ್ಟ ಜೀವಿಗಳು, ನಮ್ಮ ಉತ್ತರ ಕರ್ನಾಟಕ ಜೀವಿಗಳು. ಪ್ರೀತಿ ವಿಶ್ವಾಸ ಅಂತ ಬಂದ್ಬಿಟ್ರೆ ಯಾರಿಗೂ ಕೇರ್ ಮಾಡಲ್ಲ, ಆ ರೇಂಜಿಗೆ ಹೃದಯವಂತರು ನೀವೆಲ್ಲ. ಅದಕ್ಕೆ ನಾವು ಇಲ್ಲಿಗೋಸ್ಕರ ಬಂದಿರೋದು, ನಿಮ್ಗೋಸ್ಕರ. ನಿಮ್ ಪ್ರೀತಿ ಆಶೀರ್ವಾದ ಸದಾ kora ಮೇಲೆ ಇರಲೇಬೇಕು. ಅದೇ ತರ ಚರಿಷ್ಮಾ ಬಗ್ಗೆ ಹೇಳ್ಬೇಕಂದ್ರೆ ಗೊತ್ತಲ್ಲ, ಚರಿಷ್ಮಾ ನಮ್ಮ ಹೀರೋಯಿನ್, ನಮ್ಮ ಸಿನಿಮಾ ನಾಯಕಿ. ತುಂಬಾ ಕಷ್ಟಪಟ್ಟು ಆಕ್ಟಿಂಗ್ ಆಗಿರ್ಬೋದು, ಆಕ್ಟಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಅವರು ಒಂದು ಸುಮಾರು ಹಲವಾರು ಸಿನಿಮಾಗಳು ಮಾಡಿದ್ದಾರೆ. ನೀವು ನೋಡಿಲ್ಲ ಅನ್ಸುತ್ತೆ, ಯೂಟ್ಯೂಬಲ್ಲಿ ನೋಡಿ, ಚರಿಷ್ಮಾ ಅಂತ ಹೊಡೀರಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಬೇಕು. ತುಂಬಾ ಮಹಾನಟಿ, ಸಖತ್ ಆಕ್ಟಿಂಗ್ ಮಾಡಿದ್ದಾರೆ, ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ. ನೀನು ಮುಂದೆ ಬರೋಂಥ ಸಿನಿಮಾದಲ್ಲಿ ಒಳ್ಳೇದಾಗ್ಲಿ ಚರಿಷ್ಮಾ, ನಿಮಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಹೊಟ್ಟೆ ಹಸಿತಿದ್ಯಾ? ಇಷ್ಟೊತ್ತೆಲ್ಲ ನೋಡಿದ್ರಲ್ಲ ಡ್ಯಾನ್ಸ್, ಆರೇ ನಮ್ಮ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಕೋರಿಯೋಗ್ರಾಫರು. ಇಲ್ಲ ಮಾತಾಡ್ಬಿಡ್ತೀನಿ ಅಣ್ಣ, ಮೈಕ್ ಕೊಡು ಅಂತಿದ್ದಾರೆ. ಮೈಕ್ ಅನ್ಕೊಂಡ್ರೆ ನಾನು ಸ್ವಲ್ಪ ಸೈಕು, ಜಾಸ್ತಿ ಮಾತಾಡ್ತೀನಿ. ರಿಯಾಲಿಟಿ ಶೋ ಎಲ್ಲ ನೋಡಿದ್ದೀರಾ ನಮ್ದು? ಹಳ್ಳಿದ ಪೇಟೆಗೆ ಬಂದ ಇಂಡಿಯನು ಡ್ಯಾನ್ಸರ್, ಬಿಗ್ ಬಾಸ್. ಯಾರಿಗೆ ಹೇಳ್ಬಿಡಿ, ಏನಕ್ಕೆ ಹೇಳ್ಬಿಡಿ ಅಂತ ಸೈಲೆಂಟ್ ಆಗಿದ್ದೀರಾ ನೀವು.
ಅದಕ್ಕೆಲ್ಲ ಮಾಡಿರೋಂಥ ನಮ್ಮ ಜಗ್ಗಿ ಮಾಸ್ಟರ್ ಇನ್ನು ಬರೋಂಥ ದಿನಗಳಲ್ಲಿ ಒಳ್ಳೊಳ್ಳೆ ಕೋರಿಯೋಗ್ರಫಿ ಮಾಡಲಿ. ಅವ್ರು ಮಾಡಿರೋಂಥ ಅವ್ರ ಹುಡುಗರುಗಳು, ಸ್ಟೂಡೆಂಟ್ಗಳು ಡಿ ಐ ಡಿ ಎಲ್ಲ ಮಾಡಿದ್ದಾರೆ, ದೊಡ್ಡ ದೊಡ್ಡ ಸ್ಟೂಡೆಂಟ್ಸ್ಗಳಾಗಿದ್ದಾರೆ. ಇವತ್ತು ಅವರು ಕೋರಿಯೋಗ್ರಫಿ ಆಗೋ ಲೆವೆಲ್ಗೆ ಡ್ಯಾನ್ಸ್ ಕಲ್ಸ್ಕೊಟ್ಟಿದ್ದಾನೆ ಜಗ್ಗಿ ಮಾಸ್ಟರ್. ಡ್ಯಾನ್ಸ್ ಕ್ಲಾಸ್ ಇದೆ ಕಲೆದಾರಿ ಅಂತ, ಅವನದೇ ಒಂದು ಓನ್ ಇನ್ಸ್ಟಿಟ್ಯೂಟ್, ಒಂದು ನಾಲ್ಕೈದು ಇನ್ಸ್ಟಿಟ್ಯೂಟ್ ಇದೆ. ತುಂಬ ಚೆನ್ನಾಗಿ ಮಾಡಿಕೊಂಡು ಬೆಳೀತಿದ್ದಾನೆ, ಬೆಳೆಸ್ತಿದ್ದಾನೆ. ಅವ್ನಿಗೆ ಒಳ್ಳೇದಾಗ್ಲಿ. ನಮ್ಮ ಆತ್ಮೀಯ ಗೆಳೆಯ, ಪ್ರೀತಿಯ ಸ್ನೇಹಿತ, ಲವ್ you ಚಿನ್ನ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಕಾರ್ಯಕ್ರಮಗಳು ನೋಡ್ಬೇಕಂತ ಇಲ್ಲಿ ನೋಡಿ ಎಷ್ಟು ಜನ ಕಾಯ್ತಿದ್ದೀರಾ. ಉತ್ತರ ಕರ್ನಾಟಕ ಮಂದಿ ಯಾವತ್ತೂ ಒಂದು ಹೇಳಕ್ ಇಷ್ಟಪಡ್ತೀನಿ ನಿಮ್ಗಳಿಗೆ, ನಾವು ಯಾವತ್ತು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತೀವಿ, ಅವ್ರ ಲೈಫಲ್ಲಿ ನಾವು ಬೆಳಿತೀವಿ. ಅವ್ರಿಗೆ ಫಸ್ಟ್ ಬೆಲೆ ಕೊಡ್ಬೇಕು ನಾವು. ನಾವು ಎಲ್ಲ ಒಂದ್ ಕಡೆ ತರಕಾರಿ ಮಾರ್ಕೊಂಡು ಇವತ್ತು ಬೆಳೆದಿ ವೇದಿಕೆ ಹತ್ಬೇಕಂದ್ರೆ ತುಂಬಾ ಕಷ್ಟ. ಅದಕ್ಕೆ ತಂದೆ ತಾಯಿ ಆಶೀರ್ವಾದ ಇರಬೇಕು. ನೀವು ಈ ವೇದಿಕೆಗೆ ಬರ್ಬೇಕಂದ್ರೆ ನೀವು ಏನಾದ್ರು ಒಂದು ಕಷ್ಟ ಪಡ್ಬೇಕು, ಒಂದು ಸಾಧನೆ ಮಾಡಬೇಕು. ಕರಾಟೆ, ನಾವು ಮಾರ್ಷಲ್ ಆರ್ಟ್ಸು, ಡ್ಯಾನ್ಸು, ಒಂದು ಮ್ಯೂಸಿಕ್ಕು, ಯೋಗ ಏನಾದರೂ ಒಂದು ಮನೇಲಿ ಮಕ್ಳುಗಳಿಗೆ ಕಳ್ಸ್ಕೊಡಿ. ಮುಂದೆ ಬರೋಂಥ ದಿನಗಳು ಅವ್ರಿಗೂ ಒಳ್ಳೇದಾಗ್ಲಿ. ಇಡೀ ಬನ್ನಟ್ಟಿಲಿ ನಾವು ಬಂದಿರೋದು ಕಾರ್ಯಕ್ರಮ ತುಂಬಾ ಖುಷಿ ಆಯ್ತು. ನಮ್ಮ ಶಿವ ನೇತೃತ್ವದಿಂದ ಬಂದಿರೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಕೋರಾಗ ಸಪೋರ್ಟ್ ಮಾಡ್ತೀರಾ? ಬನ್ನಿ ಸರ್, ಸ್ವಲ್ಪ ಜೋರಾಗಿ. ಒಂದೆರಡು ಮೂರು ಡೈಲಾಗ್ ಕೊಡ್ತೀನಿ ಇರೋಣ. ಓಡ್ಕೊಂಡ್ ಬಂದ್ರೆ ಸುಂಟ್ರು ಗಾಳಿ, ಹಾರ್ಕೊಂಡ್ ಬಂದ್ರೆ ಬನ್ನಟ್ಟಿ ಅವಳಿ, ಸೂತ್ರ ಕಟ್ರೆ ಗಾಳಿಪಟ, ಸುನಾಮಿ ಬಂದ್ರೆ ಧೂಳಿಪಟ. ನಾನ್ ಹೊಡೆದ್ರೆ ಒಂದೇ ಒಂದ್ ಏಟು ಗುರು, ಬನ್ನಟ್ಟಿ ಹೊಡೆದ್ರೆ ಬದುಕೋದೇ ಡೌಟು. ಹಾ ಹಾ ನೋಡಿ, ನಿಮ್ ಮೂರ್ ಹೆಸರು ಹೇಳು, ನಿಮ್ ಹೆಸರು ಹೇಳಿದ ತಕ್ಷಣ ಎಷ್ಟು ಜೋಸಾಗಿ ಬರ್ತೀರಾ. ಒಂದ್ ಫೈಟ್ ಕಷ್ಟಪಟ್ಟು ಕಾಲೆಲ್ಲ ಮುರ್ಕೊಂಡ್ ಮಾಡ್ತೀವಿ, ಒಂದ್ ಗ್ಲಾಸ್ ಹೊಡಿಯಲ್ವಲ್ಲಣ್ಣ, ಏನ್ರಣ್ಣ ನೀವು? ಹಾ ನೋಡಿ, ಹೆಂಗ್ಸ್ರಂತೂ ಸಖತ್ತ ಕ್ಲಾಪ್ಸ್ ಹೊಡಿರಕ್ಕ ಜೋರ ಕ್ಲಾಪ್ಸು. ಹಾ ಅದು ಕರ್ನಾಟಕ ಧ್ವಂಸ, ಮುಟ್ಟಿದ್ರೆ ಧ್ವಂಸ. ಕರ್ನಾಟಕ ಜನ ಮನ್ಸೆಲ್ಲ ಚಿನ್ನ, ನಮ್ ಬನ್ನಟ್ಟಿ ಜನ ಎಲ್ಲ ನನ್ ಪ್ರಾಣ ಪ್ರಾಣ ಪ್ರಾಣ. ಎಲ್ರಿಗೂ ಒಳ್ಳೇದಾಗ್ಲಿ. Love you, love you, love you. Share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕೊರೋನಾ ಗೆಲ್ಸಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂಥ ನಾಡಿನಲ್ಲಿ ಹುಟ್ಟಿರೋದು ನಮ್ಮ ಅದೃಷ್ಟ, ನಮ್ಮ ಭಾಗ್ಯ ಅಂತಾನೆ ಹೇಳ್ಬೋದು. ನಾವೆಲ್ಲರೂ ಅತ್ಯಂತ ಸಂಭ್ರಮ ಸಡಗರದಿಂದ ಎಲ್ಲ ಜಾತಿ ಧರ್ಮ ಮತಗಳು ಎಲ್ಲ ಒಗ್ಗೂಡಿ ಈ ಕನ್ನಡ ರಾಜ್ಯೋತ್ಸವನ ಆಚರಿಸೋಣ. ಇವತ್ತು ನಮ್ಮ ಇಡೀ ಸಿನಿಮಾ ತಂಡ ನಿಮ್ಮ ಮುಂದೆ ಬಂದಿದ್ದೀವಿ ಆಡಿಯೋ ರಿಲೀಸ್ಗೆ. ಎಲ್ಲರಿಗೂ ಅಭಿನಂದನೆ ಹಾಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟ ಮೂರ್ತಿ ಸರ್ ಹಾಗೂ ಶ್ರೀ ಸರ್ಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. D O P Selvan sir, great work sir. ಅವ್ರು ಇವತ್ತು ಬಂದಿಲ್ಲ ಕಾರಣಾಂತರಗಳಿಂದ. ಹಾಗೆ ಎಲ್ಲ ಹಿರಿಯ ಕಲಾವಿದರಿಗೂ.
ಕರ್ನಾಟಕ ಅಂದ್ರೆ ನನಗೆ ನೆನಪಾಗೋದು ಒಂದೇ, ಖಡಕ್ ರೊಟ್ಟಿ, ಖಡಕ್ ಮಾತು, ಖಡಕ್ ದಿಲ್ಲು.
ಆ, ಇವತ್ತು ಕನ್ನಡ ಹಬ್ಬನ ಆಚರಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ kora ವಿಡಿಯೋ ಸಾಂಗ್ ಲಾಂಚ್ ಮಾಡೋದ್ರ ಒಂದು ಹಬ್ಬನ ಆಚರಿಸ್ಕೊತಾ ಇದೀವಿ. ಖಂಡಿತ ಖುಷಿ ಆಗುತ್ತೆ, ಯಾಕಂದ್ರೆ ಅರವತ್ತೊಂಬತ್ತು ವರ್ಷಗಳ ಒಂದು ಆಚರಣೆ. ಕನ್ನಡ ಅದರದೇ ಆದ ಒಂದು ಇತಿಹಾಸ ಇದೆ. ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಒಂದು ಇತಿಹಾಸ ಇದೆ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಕನ್ನಡ ಅಂದ್ರೆ ಅದು ಭಾಷೆ ಅಲ್ಲ, ಅದು ಮಂತ್ರ ಅಂತ. ಕನ್ನಡ ತಾಯಿ ತಾಯಿನ ಹೋಲಿಸ್ತಾರೆ. ಇಡೀ ಭಾರತದಲ್ಲಿ ನಮ್ಗೆ ಒಂದು ಅದ್ಭುತ ಒಂದು ಕೊಡುಗೆ ಏನಂದ್ರೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದ ಹೆಗ್ಗಳಿಕೆ ನಮ್ಮ ಕನ್ನಡಿಗರು, ನಮ್ಮ ಕನ್ನಡಿಗರಿಗಿದೆ. ಅದ್ರ ಜೊತೆಗೆ ನೆಲ ಜಲ ಕಾಪಾಡ್ಕೊಳ್ಳೋಕೆ ಎಷ್ಟೋ ಜನ ವೀರಮರಣ ಹೊಂದಿದ್ದಾರೆ. ಅದರಲ್ಲಿ ಮೊದಲನೇ ಸಾಲು ಬರುತ್ತೆ ನಮ್ಮ ಉತ್ತರ ಕರ್ನಾಟಕದ ವೀರರು. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಈ ಒಂದು ನೆಲದಲ್ಲಿ ನನ್ನ kora ತಂಡ ಒಂದು ವಿಜೃಂಭಣೆಯಿಂದ ಸಾಂಗ್ನ ಆಚರಿಸ್ಕೊಂತ ಇದೀವಿ. ಇದೊಂಥರ ನಮ್ಗೆ ಎರಡನೇ ಹಬ್ಬ ಇದ್ದಂಗೆ. ಸಾಂಗ್ ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇವತ್ತು ಯೂಟ್ಯೂಬಲ್ಲಿ ಸಾಂಗ್ ಲಾಂಚ್ ಆಗಿದೆ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ಹಾಗೂ ನನ್ನ ಟೀಮ್ನ ದಯವಿಟ್ಟು ಪ್ರೋತ್ಸಾಹಿಸಬೇಕು, ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತೀನಿ. ಆಮೇಲೆ ಮುಖ್ಯವಾಗಿ ನನ್ನ ಮೂರ್ತಿ ಅಣ್ಣ ನನ್ನ ಪಿಲ್ಲರ್ ಅಂದ್ರು, ಪಿಲ್ಲರ್ ಕಟ್ಟಕ್ಕೆ ಇನ್ನೊಂದು ಮೂಲ ಬೇಕು, ಆ ಮೂಲನೇ ನಮ್ಮ ಮೂರ್ತಿ ಅಣ್ಣ. ಯಾಕಂದ್ರೆ ಒಬ್ಬ ಡೈರೆಕ್ಟ್ರು ಏನೇ ಬರವಣಿಗೆ ಗೀಚ್ಕೊಂಡ್ರು ಕೂಡ ಅದಕ್ಕೆ ರೂಪ ಕೊಡೋದು, ಅದಕ್ಕೆ ಶೇಪ್ ಕೊಡೋದು ಓನ್ಲಿ ಫಾರ್ ನಿರ್ಮಾಪಕರು, ಅನ್ನದಾತರು. ಅವರ ಅನ್ನ ಅವರ ದುಡ್ಡು ಹಾಕಿದ್ರೇನೆ ಒಬ್ಬ ಡೈರೆಕ್ಟ್ರು ಸಿನಿಮಾ ಮಾಡೋಕ್ಕಾಗೋದು, ಕನ್ಸು ಕಟ್ಕೊಳಕ್ಕಾಗೋದು. ಹಾಗಾಗಿ.
ಅದಲ್ಲ, ಒಬ್ಬ ಹಳ್ಳಿ ಒಂದು ಪ್ರತಿಭೆ, ಹೊಸ ಪ್ರತಿಭೆನ ಪ್ರೊಡ್ಯೂಸರ್ ಈಚೆ ತಗೊಬಂದಿದ್ದಾರೆ. ಒಂದು ಸಾವಿರ ಜನ ಒಂದು ಶೂಟಿಂಗ್ ಅಲ್ಲಿ ಊಟ ಮಾಡ್ತಾರೆ ಸರ್. ದಯಮಾಡಿ ಈ ಮೂವಿ ಗೆದ್ರೆ ಸರ್ ಇನ್ನೊಂದು ಎರಡು ಸಾವಿರ ಜನಕ್ಕೆ ಎಷ್ಟೋ ಜನ ಮೇಕಪ್ ಮ್ಯಾನ್ ಆಗಿರ್ಬೋದು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ಸ್ ಆಗಿರ್ಬೋದು, ಡಿ ಒ ಪಿಗಳು, ಎವ್ರಿಥಿಂಗ್ ಎರಡು ಎರಡು ಸಾವಿರ ಜನ ಊಟ ಮಾಡ್ತಾರೆ ಒಂದೊಂದು ಮೂವಿಲಿ. ಈ ಮೂವಿ ಗೆದ್ರೆ ಇನ್ನೊಂದಷ್ಟು ಜನಕ್ಕೆ ಪಾಪ ಕೆಲಸ ಸಿಗುತ್ತೆ ಸರ್. ಎಷ್ಟೋ ಜನಕ್ಕೆ ಕಲಾವಿದರಿಗೆ ಕೆಲಸ ಇಲ್ಲ ಸರ್. ಈಗ ಎಷ್ಟೋ ಜನ ಪಾಪ ಎಂತೆಂತ ಈಚೆ ಬಂದ್ಬಿಟ್ಟಿದ್ದಾರೆ ಅವರು, ಬಹಳ ಕಷ್ಟ ಪಡ್ತಿದ್ದಾರೆ ಕಲಾವಿದರು. ಕಲಾವಿದ್ರ ಜೀವನ ಬೇಡ, ಅದು ಎಲ್ಲರೂ ಇಷ್ಟು ಜನ ನಿಂತಿದ್ದೀವಿ ಅಂದ್ರೆ ಪ್ರತಿಯೊಬ್ಬ ಕಲಾವಿದರನ್ನು ಕಷ್ಟಪಟ್ಟು ಇವತ್ತು ಮೇಲೆ ನಿಂತಿದ್ದೀವಿ ಸರ್. ನಾನೊಬ್ಬ ಆಟೋ ಡ್ರೈವರ್ ಮುಂಚೆ, ಇವತ್ತು ಹದಿನಾರು ಚಾನಲ್ ಮಾಡಿರ್ಬೋದು. ಮುಂಚೆ ಆಟೋ ಡ್ರೈವರ್ ಕಷ್ಟ ಪಡ್ಬೇಕು ಸರ್, ಮನುಷ್ಯ ಕಷ್ಟ ಪಡ್ಬೇಕು. ಹಾಗಾಗಿ.
ಸಪೋರ್ಟ್ ಮಾಡೋಕ್ಕೆ ಇಷ್ಟು ಜನ ಕನ್ನಡಿಗರು ಈ ಹೊತ್ತಿನಲ್ಲೂ ಇದೇ ತರ ಎಂತೂಸಿಯಾಸಮ್ ಅಂತ ಹೇಳ್ತಾರಲ್ವಾ, ಆ ತರ ಕೂತ್ಕೊಂಡು ನೀವು ಎನ್ಕರೇಜ್ ಮಾಡ್ತಿರೋದು ನೋಡಿದ್ರೆ ನಿಜಕ್ಕೂ ತುಂಬಾನೇ ಖುಷಿ ಆಗುತ್ತೆ. ಇದೇ ತರ ಪ್ರತಿಯೊಂದು ಕನ್ನಡ ಸಿನಿಮಾಗೂ ಕೂಡ ಹಾರೈಸಿ ಅಂತ ನಾನು ಕೇಳ್ಕೊತೀನಿ. ಈ ಚಿತ್ರತಂಡ ಏನಿದೆ ಅಲ್ಲ, ಎಲ್ಲರೂ ಒಂದೊಂದು ಮುತ್ತುಗಳು.
ಎಲ್ಲೆಲ್ಲೋ ಒಂದೊಂದು ಸಮುದ್ರದಲ್ಲಿದ್ರು. ಇವತ್ತು ಅವರಷ್ಟು ಸೇರ್ಕೊಂಡು ಒಂದು ಮುತ್ತಿನ ಹಾರ ಆಗಿದ್ದಾರೆ. ಸೊ ಅವರಿಗೆ ಸಪೋರ್ಟ್ ಮಾಡೋದು ಕನ್ನಡಿಗರಾಗಿ ನಮ್ಮ ಧರ್ಮ, ಅದನ್ನ ನಾವೆಲ್ಲರೂ ನಿಷ್ಠೆಯಿಂದ ಮಾಡೋಣ ಅಂತ ಕೇಳ್ಕೊತೀನಿ. ಹಾಗೆ ನಾನಿವತ್ತಿಲ್ಲಿ ಬರೋದಕ್ಕೆ ಕಾರಣ ನನ್ನ ಗುರುಗಳಾದ ಜಗ್ಗಿ ಮಾಸ್ಟರ್. ಸೊ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಇವತ್ತು ಅವ್ರಿಗೋಸ್ಕರ ಒಂದು ಅವ್ರು ಇಷ್ಟಪಡುವಂತಹ ಒಂದು ಹಾಡನ್ನ ಬರೀ ಎರಡೇ ಎರಡು ಲೈನ್ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆಯಿಂದ ಅದನ್ನೊಂದು ಐವತ್ತು ಸಲ ಕೇಳ್ಬಿಟ್ಟಿದ್ದಾರೆ ಹಾಡು, ಗಜ ಚಿತ್ರದ್ದು, ನಮ್ ದರ್ಶನ್ ಬಾಸ್ದು. ರೆಡಿನಾ?